ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಗಡಗಡ ನಡುಗಿದೆ ಗಂಗಮ್ಮ, ನನ್ನ ಎದೆಯಲ್ಲಿ ಡವಡವ ಡವ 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 ಕೇಳಮ್ಮ, ನನ್ನ ಎದೆಯಲ್ಲಿ ಡವ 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 ಕೇಳಮ್ಮ. ಯಾಕೆ ಬುಲ್ಬುಲ್ ಮಾತಾಡಕ್ಕಿಲ್ವಾ? ಯಾಕೆ ಹಂಗ್ ನೋಡ್ತಿದ್ಯಾ ನನ್ನ? ಕೋಪ ಬಿಡು, ನಗುವ ವರ ಕೊಡು, ನೀ ನನ್ನ ಬಂಗಾರಿಯೇ. ಯಾಕೆ ಡಾರ್ಲಿಂಗ್ ಕೋಪನ? ಅಪ್ಪಿ ಮಂಜ, ಹಿಂಗ್ ಮಾತಾಡ್ಬೇಡ ನೀನು. ಯಾಕೆ ನನ್ನ ಡಾರ್ಲಿಂಗ್ ಅಂತೀಯ? ಏನು ಹಾಡು ಹೇಳ್ತೀಯ? ನಮ್ಮ ಅಪ್ಪ ಇದ್ ಗೊತ್ತಾದ್ರೆ ಅಷ್ಟೇನಾ? ಏನಿಲ್ಲ, ಸರಿಯಾಗಿ ಬೈತೈತಿ. ಅಪ್ಪಿ, ನ್ಯಾಯವಾಗಿ ಮಾತಾಡ್ಸಂಗಿದ್ರೆ ಮಾತಾಡ್ಸು, ಇಲ್ಲ ಮಾತಾಡ್ಸಕ್ಕೆ ಹೋಗ್ಬೇಡ. ಯಾಕೆ ಡಾರ್ಲಿಂಗ್ ಭಯನ ನಿಮ್ಮ ಅಪ್ಪ ಅಂದ್ರೆ? ಯಾ ಸುಮ್ಮನೆ ಕುಕ, ನಾವು ಹುಟ್ಟಿವಲ್ಲ ಸಣ್ಣ ಹುಡುಗರಾಗಿ, ಆವಾಗಲೇನ ಮಂಜ್ಗುನು ಪಿಂಕಿಗೂ ಮದುವೆ ಮಾಡ್ಬೇಕು ಅಂತ ಆವಾಗಲೇ ಅಂದ್ಕೊಂಡವ್ರಿ. ನಿಂಗೆ ಗೊತ್ತಿಲ್ವ ಅಷ್ಟೂನು? ಹ್ಮ್ ನಾನೇನು ಸುಮ್ ಸುಮ್ಮನೆ ಹೇಳಕ್ ಬಂದಿದ್ದೀನಿ ಇವಾಗ. ನೀನು ನಮ್ಮ ಅತ್ತೆ ಮಗಳು, ನಾವು ನೀವು ನೆಂಟ್ರು. ಹ್ಮ್ ಹ್ಮ್ ಎಲ್ಲ ಸರಿ ಆಗ್ತೈತಂತೆ, ಮದುವೆ ಆಗ್ಬೋದಂತ ನಾವು. ಹ್ಮ್ ಈ ಪಿಳ್ಳಿಗೆ ಏನು ಗೊತ್ತಿಲ್ಲ ಇನ್ನೂನು. ಹ್ಮ್ ನಮ್ಮ ಅಮ್ಮ ಹೆಂಗ್ ಗಮ್ತಿತ್ತಾವತ್ತು, ನಮ್ಮ ಅಮ್ಮಯ್ಯನು ನಮ್ಮ ಅಜ್ಜಿನೂ ಮಾತಾಡ್ಕೊಂತಿದ್ರು. ಪಿಂಕಿಗೂನು ಮಂಜಿಗೂನು ವಾರಿಗೆ ಆಗ್ತೈತೆ, ಅವ್ರು ದೊಡ್ಡವರಾದ್ಮೇಲೆ ಮದುವೆ ಆಗ್ಬೋದು ಅಂತನ ಹೇಳ್ತಿದ್ರು. ನಾನು ಬ್ಯಾರಾಗಿದ್ರೆ ಗೊತ್ತಿದ್ನ ಮಾತಾಡ್ಸಕ್ಕೆ? ನಮ್ಮ ಅತ್ತೆ ಮಗಳು ನಾನು ಮಾತಾಡ್ಸಕ್ಕೇನು? ಹ್ಮ್ ಹೆಂಗ್ ಬೈತೀಯ ನೋಡು. ಅದಕ್ಕೆ ನಾನು ನಿನ್ನ ಇನ್ಮೇಲೆ ಡಾರ್ಲಿಂಗ್ ಅಂತಾನೆ ಕರೆಯೋದು ನಿನ್ನ, ಪಿಂಕಿ ಡಾರ್ಲಿಂಗ್, ಪಿಂಕಿ ಡಾರ್ಲಿಂಗ್. ಹ್ಮ್ ಯಾಕೆ ಹೇಳು, ಬಂದ್ಬಿಡು, ನಾನೇ ನಿನ್ ಮದ್ವೆ ಆಗಲ್ಲ. ಓ ಒಂದಿರೋದ್ ನೋಡಿ, ಇವ್ನು ಹೇಳಕ್ಕೆ ಹಂಗೆ ಹೇಳ್ತಾನೆ. ಅತ್ತೆ ಮಗಳಂತೆ, ನಾನು ಮದ್ವೆ ಆಗ್ಬೇಕಂತೆ. ಮದ್ವೆ ಆಗಲ್ಲ ಕಣ ನಾನು ನಿನ್ನ, ಏನ್ ಮಾಡ್ತವಾಗ? ಎತ್ತ ಕಂಡೊಯ್ತಾ ಇರೋದೆ ನಮ್ಮನೆ ದೇವ್ರಾಣೆ, ಎತ್ತ ಕಂಡೊಯ್ತಾ ಇರೋದೆ. ಹೆಂಗೆಂಗೋ ಬೆಳೆದು ನಾನು, ಹೆಂಗೆಂಗೋ ಇದ್ದು ನಾನು, ಹೆಂಗೆಂಗೋ ಬೆಳೆದು ನಾನು, ಹೆಂಗೆಂಗೋ ಇದ್ದು ನಾನು, ಎತ್ತ ಕಂಡೊಯ್ತಾ ಇರೋದೆ ನಮ್ ಡಾರ್ಲಿಂಗ್ ಪಿಂಕಿ, ಎತ್ತ ಕಂಡೊಯ್ತಾ ಇರೋದೆ. ಅಪ್ಪಿ, ನಿಂಗೇನು ಅನ್ಸಲ್ವೇ ಮಂಜ? ಹ್ಮ್ ಎತ್ತಾಕೊಂಡು ಹೋಗ್ತಾನಂತ, ಎತ್ತಾಕೊಂಡು. ನಮ್ಮ ಅಪ್ಪ ಹೇಳ್ತೀನಿ ಅಷ್ಟೇ, ಹೋಗಿ ಇವಾಗ. ಹ್ಮ್
ಯೋಯ್ ನನ್ನ ಮಗನೇ, ನಾನು ಹೊಲ್ತಕ್ ಹೋಗ್ತೀನಿ ಅಂತ ಬಂದು ರೋಡ್ನಾಗೆ ಇವಳು ಪಿಂಕಿ ತಗ ಮಾತಾಡ್ಕೊಂಡು ನಿಂತ್ಕೊಂಡಿದ್ಯಾ? ಹ್ಞೂ ಗೊತ್ತು ಗೊತ್ತು ನಂಗನು. ಏನು ನಡೀತಾಯ್ತಪ್ಪೋ ಅನ್ನಿಸ್ತಾಯ್ತಾ? ಚುಮ ಚುಮ ಅನ್ನಿಸ್ತಾಯ್ತಾ? ಹಾ ಹಾ, ಓ ಮಂಜ, ನೀನು ಕಳ್ಳ ಮಂಜ ನೀನು, ನಂಗೆ ಗೊತ್ತೈತಿ ಎಲ್ಲನ.
ನನ್ನ ಮಗ್ನೆ, ಹ್ಞೂ ನಾವೇನು ಮಾತಾಡ್ತಿರ್ಲಿಲ್ಲ. ಅವಳು ಪಿಂಕಿ ಚೆನ್ನಾಗಿ ಓದ್ತಾಳಲ್ವ ಸ್ಕೂಲಾಗೆ, ಅದಕ್ಕೆ ನಾನು ಹೋಗಿ ಅವಳ ತಗೆ ನೋಟ್ ಪುಸ್ತಕ ಪುಸ್ತಕ ಎಲ್ಲ ಇಸ್ಕೊಂತಿದ್ದೆ, ಕೇಳ್ತಿದ್ದೆ ಪ- ಪಿಂಕಿನ, ಪಿಂಕಿ ಪಿಂಕಿ ನಿಂಗೆ ನೀನೆಲ್ಲ ಚೆನ್ನಾಗಿ ದುಂಡಗೆ ಬರೀತಲ್ವೇ, ನೋಟ್ಸ್ ಕೊಡು ಅಂತ ಕೇಳ್ತಿದ್ದೆ ಅಷ್ಟೇನ. ಈ ನನ್ನ ಮಗ ಬಂದು ಯಾತತ್ತ ಹೇಳ್ತಾನೆ, ಲೋ ಪ್ರದಿ, ಹಂಗೇನು ಇಲ್ಲಪ್ಪ, ನಾವೇನು, ಹ್ಞೂ ನಾನಿನ್ನೂ ಸಣ್ಣ ಹುಡ್ಗ. ಓ ಈ ನನ್ನ ಮಗನೇ ನನ್ನ ಕೆಡ್ಸಕ್ ಬರ್ತಾನೆ ಪ್ರದೀಪ. ಹ್ಮ್ ಒದಿತೀನಿ ಅಷ್ಟೇನ.
ಒಲಿಲಿಲಿಲಿಲಿಲಿ, ಪಾಪ ಸಣ್ಣ ಹುಡ್ಗ ಕಣಪ್ಪ ನೀನು, ಇನ್ನೂ ಬಾಯಕ್ ಬೆಳ್ಳಿಕ್ಕಿರ್ ಕೊಡಿಯೋಕೇ ಬರೋಲ್ಲ. ನನ್ನ ಮಗನೇ ಎನ್ನ ಹತ್ರನೇ ನಾಟಕ ಮಾಡ್ಜ. ನಡೆಸು ನಡೆಸು, ನನಗೆ ಗೊತ್ತೈತೆ. ಸ್ಕೂಲಾಗ ಎಲ್ಲಾರ್ಗು ಹೇಳ್ತೀನಿ ಇವತ್ತು, ಸ್ಕೂಲಾಗ ಎಲ್ಲಾರ್ಗು ಹೇಳ್ತೀನಿ. ಏನನ ಮಾಡ್ಕ ನನ್ನ ಮಗನೇ, ನಿಂದು ಪಿಂಕಿದ ವಿಚಾರ ಇವತ್ತು ಸ್ಕೂಲಾಗ ಎಲ್ಲಾರ್ಗು ಹೇಳಿ ಡಂಗುರ ಬಾರಿಸ್ತೀನಿ. ಡಡ್ಡಣಕರ ಡಡ್ಡಣಕರ ಡಡ್ಡ ಡಡ್ಡಣಕರ ಡಡ್ಡ ಡಡ್ಡಣಕರ, ಹೆಂಗನ ಮಾಡ್ಕ.
ಓ ಅಪ್ಪಿ ಪ್ರದೀಪ, ಆ, ನಾನು ಮಂಜನು ಏನು ಮಾತಾಡ್ತಿರ್ಲಿಲ್ಲ. ಆ, ಈ ಹುಡುಗ ನೋಟ್ಸ್ ಕೇಳ್ತಿದ್ದ, ನಾನು ಬರ್ದಿಲ್ಲ ಕಣ ಅಂತ ನಾನು ಹೇಳ್ತಿದ್ದೆ ಅಷ್ಟೇನ. ಹ್ಮ್ ನಾವೇನು ಬ್ಯಾರೆ ಏನು ಮಾತಾಡ್ತಿರ್ಲಿಲ್ಲ. ಹಾ ಹಾ, ಹಂಗಾರೆ ನನ್ನ ಮ್ಯಾಲೆ ನನ್ನ ಡಾರ್ಲಿಂಗಿಗೆ ಮನ್ಸೈತೆ. ಇಲ್ಲ ಅಂದಿದ್ರೆ ಇವಳುನು ಸುಳ್ಳೆ ಕೇಳ್ತಿದ್ಲು. ಹಾ ಹಾ, ಪಿಂಕಿ ಇರ್ಲಿ ಇರ್ಲಿ ಇರ್ಲಿ, ಈ ನನ್ನ ಮಗಂತ ಹೇಳ್ಬಿಟ್ರೆ ಪ್ರದೀಪ್ ಅಂತ ನಾವು ಸಿಕ್ಕಾಕೊಂಡ್ಬಿಡ್ತೀವಿ. ಅದಕ್ಕೆ ಹೇಳಬಾರ್ದು ಅಂತನ ಅವಳು ಹಿಂಗೆ ಮಾಡಿರ್ತಾಳೆ ಅಷ್ಟೇ. ನಾನು ಇದನ್ನ ಹಿಂಗೆ ಮೇಂಟೈನ್ ಮಾಡಬೇಕು, ಮೇಂಟೈನ್ನ. ಈ ನನ್ನ ಮಗ ಪ್ರದೀಪ್ ಅಸಾಧ್ಯದನು, ಸ್ಕೂಲ್ ತಗೊಂಡು ಎಲ್ಲ ಹೇಳ್ಬಿಡ್ತಾನೆ. ಅದಕ್ಕೆ ಪಿಂಕಿ ಒಳ್ಳೆ ಐಡಿಯಾ ಮಾಡ್ಯಾವಳೆ. ಹಾ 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 ಹಾ, ಸರಿ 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 ಆಯ್ತು. ಕೇಳಿಸ್ಕೊಂಡ ಮೇಲೆ ಪ್ರದೀಪ್ ಪಿಂಕಿ ಹೇಳಿದ್ದ. ಹ್ಞೂ ಪಾಪಚ್ಚಿ ಅವಳು, ನನ್ನ ಬಗ್ಗೆನೂ ನನ್ನ ಪಿಂಕಿ ಬಗ್ಗೆನೂ ಅಲ್ಲ ಅಲ್ಲ ನನ್ನ ಪ ಅಲ್ಲ ಅಲ್ಲ ಪಿಂಕಿ ಬಗ್ಗೆನೂ ಏನೋ ಮಾತಾಡಿದ್ರೆ ಅಷ್ಟೇನಾ? ಹ್ಞೂ.
ಓಹೋ ಹೋ ಹೋ ಹೋ, ಇಲ್ಲೇ ಗೊತ್ತಾಗ್ತೈತಪ್ಪೋ ನಾನು ಪಿಂಕಿ ನಾನು ಪಿಂಕಿ ಅಂತ ಹೇಳ್ತಿರೋದ್ರಾಗೆ ಇಲ್ಲೇ ಗೊತ್ತಾಗ್ತೈತೆ ನೀವಿಬ್ರು ಏನೂ ಮಾತಾಡಿಲ್ಲ. ಸರಿ ಕಣಪ್ಪ, ಆತು ಮಂಜುನಾಥ ಮಂಜುನಾಥ, ಸರಿ ಕಣಪ್ಪ, ನೀನು ಕಳೆ ಮಂಜುನಾಥ ಅಂತ ನನಗೆ ಗೊತ್ತೈತೆ, ನಾನೇನು ಹೇಳಲ್ಲ ಬಿಡಪ್ಪ. ಹ್ಞೂ
ಪಾಪ ಮಂಜಣ್ಣ, ಅಮಣಿ, ಪಿಂಕಿ, ಇದ್ಯಾಕ್ರಮ್ಮ ಎಲ್ಲರೂ ಇಲ್ಲಿ ನಿಂತ್ಕೊಂಡಿದ್ದೀರಾ? ಪ್ರದೀಪ, ಯಾಕ ಸ್ಕೂಲ್ಗೆ ಹೋಗಲ್ವೇನ್ರಿ ಇನ್ನೂನು? ಹಾ, ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀರಾ? ಅಜ್ಜಿ, ಇಲ್ಲ ಕಣಜ್ಜಿ, ಹೋಗ್ಬೇಕಿತ್ತು. ಇವನು ಮಂಜ ಯಾವ್ದು ನೋಟ್ಸ್ ಬರ್ದಿಲ್ಲ ಕಣಮ್ಮಿ ಅಂತ ಕೇಳ್ಕೊಂಡ್ ಬಂದಿದ್ದ. ನಾನು ನಾನು ಬರ್ದಿಲ್ಲ ಕಣ, ನಾಳೆ ಇಬ್ರು ಸೇರ್ಕೊಂಡು ಬರೆಯೋಣ ಅಂತ ಹೇಳ್ತಿದ್ದೆ ಅಷ್ಟೇನ. ಆಹಾ, ನನ್ ಡಾರ್ಲಿಂಗು ಒಳ್ಳೆ ಸುಳ್ಳು ಹೇಳ್ತಾ ಇದ್ದಾಳೆ, ನಾವಿಬ್ರು ಸಿಕ್ಕಾಕೆ ಬೇಡ್ದು ಅಂತಾರ. ಹೇಳು ಹೇಳು, ಸುಳ್ಳು ಹೇಳು. ಹಂಗೇನು? ಹ್ಞೂ ಹಾಂ ಹಾಂ ಸರಿ ಸರಿ, ಓದ್ಕೋಬೇಕಣಮ್ಮ, ಓದ್ಕೊಂಡು ಬರ್ಕೋಬೇಕು. ಹ್ಞೂ, ನೀವು ದೊಡ್ಡ ಮನ್ಸರಾಗ್ಬೇಕು. ಹ್ಞೂ.
ಅಜಯ್, ನಿನ್ನ ಮೊಮ್ಮಕ್ಳಿಬ್ರು ಚಂದಾಕ್ ಓದ್ಕೊಂತಾರ ಬಿಡಜ್ಜಿ. ಹ್ಞೂ, ನಾನು ಚೆನ್ನಾಗಿ ಓದಲ್ ಕಣ್ ಪುಟ್ರಂಗಜ್ಜಿ. ಮುಂಜಾನು ಪಿಂಕಿನೂ ಸ್ಕೂಲಾಗೂ ಚೆನ್ನಾಗಿ ಓದ್ತಾರೆ, ರೋಡ್ನಾಗೂ ಚೆನ್ನಾಗಿ ಓದ್ತಾರೆ, ಎಲ್ಲ ಕಡೆ ಚೆನ್ನಾಗಿ ಓದ್ತಾ ಇದ್ದಾರೆ ಕಣ್ ಪುಟ್ರಂಗಜ್ಜಿ.
ಇದ್ಯಾತಲ್ಲ ಪ್ರದೀಪ, ಹಿಂಗ್ ಮಾತಾಡ್ತೀಯ ನೀನು? ಹಾ, ಅಂದ್ರೆ ಒಟ್ಟು ಅಂದುವರಿ ಹಂಗ್ ಮಾತಾಡು. ಹ್ಮ್, ಅಲ್ಲಿ ಓದ್ಕೊಂತಾರೆ ಇಲ್ಲಿ ಓದ್ಕೊಂತಾರೆ ಅಂದ್ರೆ ಅವರಿಬ್ರು ಚಂದಕ್ಕೆ ಓದ್ತಾರೆ, ಅದು ನನಗೂ ಗೊತ್ತೈತಿ. ಅಜೇ, ಆ ನನ್ನ ಮಗ ಪ್ರದೀಪ ಏನೇನು ಹೇಳ್ತಾನ ಕಣಜ್ಜಿ. ಹ್ಞೂ, ನಾನು ಇವನು ಪಿಂಕಿನೂ ದೊಡ್ಡವರಾದ್ಮೇಲೆ ಮದುವೆ ಆಗ್ತೀವಂತೆ. ಹ್ಮ್, ಏನೇನೋ ಹೇಳ್ತಾನೆ. ನಾನು ಅದಕ್ಕೆ ಇಲ್ಲಪ್ಪ ಸ್ವಾಮಿ, ನಮ್ಮ ಅಪ್ಪ ನಮ್ಮಮ್ಮ ಹೆಂಗೆ ಹೇಳ್ತಾರ ಹಂಗೆ ಅಂತ ನಾನು ಹೇಳಿದ್ದೀನಿ. ಈ ನನ್ನ ಮಗ ಬಂದು ಏನೇನೋ ಹೇಳ್ತಾನೆ ನೋಡೋದು ಮತ್ತೀಗ. <laughs> ಹಂಗಾರೆ ಆಲೇನ ನೀವು ಮದುವೆ ಆಗ ಲೆಕ್ಕಕ್ಕೆ ಮಾತಾಡ್ತಿದ್ದೀರ. ದೇವ್ರೇ ಭಗವಂತ, ಇನ್ನು ಇಟೇ ಇಟ್ಟಿದ್ದೀರ ಆಲೆ ಮದುವೆ ಬಗ್ಗೆ ಮಾತಾಡ್ತಿರಲ್ಲ. ತಡೀರೋ ಅಂದ್ರೆ ಒಟ್ಟು ನಿಮ್ಮ ಅಪ್ಪ ಯಾರ ತಗೋ ಮಾತಾಡ್ತೀನಿ ಇದನ್ನ. ಆ. <laughs> ನಾನೇನ್ ಮಾತಾಡಿಲ್ಲ ಕಣಜ್ಜಿ. ಈ ನನ್ ಮಗನ ಪ್ರದೀಪ ಏನನ್ನು ಹೇಳ್ತಾನೆ, ನಿಮ್ಮ ಅತ್ತೆ ಮಗಳು ಬಂದ್ಲು ನೋಡು, ನಿಮ್ಮ ಅತ್ತೆ ಮಗಳು ಪಿಂಕಿ ಚೆನ್ನಾಗಿದ್ದಾಳೆ, ನಿಮ್ಮ ಅತ್ತೆ ಮಗಳು ಪಿಂಕಿ ನಿನ್ನ ಇಷ್ಟಪಡ್ತಾ ಇದ್ದಾಳೆ, ನೀವಿಬ್ರು ಮದ್ವೆ ಆಗ್ರಿ, ಏನೇನೋ ಹೇಳ್ತಾನ ಕಣಜ್ಜಿ. ನಾನಿಲ್ಲಪ್ಪ ಸ್ವಾಮಿ, ನಾನು ಓದ್ಕೋಬೇಕು ಬರ್ಕೋಬೇಕು ಅಂತ ನಾ ಹೇಳ್ತೀನಿ. ಹ್ಮ್ ಹ್ಮ್ ಇನ್ನೇನು ಇಲ್ಲ ಕಣಜ್ಜಿ, ಅಷ್ಟೇನ. ಅಪ್ಪಿ ಮಂಜ, ಏನೇನೋ ಮಾತಾಡ್ಬೇಡ. ಅಜ್ಜಿ, ನಾನು ಹೋಗ್ತೀನಿ ಕಣಜ್ಜಿ ಮಂತಕ್ಕೆ.